Full weather cold cold. ಮುಂಚೆಲ್ಲ ಚಟ್ನಿ ಹಾಕ್ತಿರೋರು ಅನಿಸುತ್ತೆ, ಬಟ್ ಏನಪ್ಪ ಚಟ್ನಿ ಇತ್ತಲ್ಲಿ ಕೊಟ್ಟಿಲ್ಲ, ನಾನು ಬೇರೆ ನೋಡಿಲ್ಲ. ನೀರು ಕಾಯಲಿಕ್ಕೆ ಇಟ್ಟೆ ಗೈಸ್. ಇಲ್ಲಿ ಎಗ್ ಹಾಕಿದೆ ಗೈಸ್, ಈಗ ಅದು ಸ್ವಲ್ಪ ಕುದೀತಾ ಇದೆ. ನಾನು ಫಿಟ್ಟಿಂಗ್ ಆಗಿದ್ದರೆ ಹಾಕ್ಕೊಂಡು ತೋರಿಸ್ತಿದ್ದೆ. Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ, ನೀವು ತುಂಬ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತು ಬ್ಲಾಗ್ ಹಾಗೆ ತುಂಬ ಬೋರ್ ಆಯಿತು, ರೂಮಲ್ಲಿ ಬೇರೆ ಕೂತ್ಕೊಂಡು, ಫಸ್ಟ್ ಶಿಫ್ಟ್ ಬೇರೆ. ಸೊ ಮಧ್ಯಾಹ್ನ ಫಸ್ಟ್ ಶಿಫ್ಟ್ ಅಂದರೆ ಯಾವಾಗಲೂ ನಂಗೆ ಖುಷಿ ಇರ್ತಿತ್ತು, ಯಾಕಂದರೆ ಯಾವಾಗಲೂ ಮಧ್ಯಾಹ್ನ ಮೇಲೆ ಫ್ರೀ ಇರುತ್ತಲ್ಲ, ಸ್ವಲ್ಪ ಹೊರಗಡೆಲ್ಲ ಹೋಗ್ಬೋದಲ್ಲ, ಶಾಪಿಂಗ್ ಏನಾದಿದ್ದರೆ ಆ ಥರ ಎಲ್ಲ ಮೈಂಡ್ಸೆಟ್ ಇರ್ತಿತ್ತು. ಬಟ್ ಇವಾಗ ಯಾಕಪ್ಪ ಫಸ್ಟ್ ಶಿಫ್ಟ್ ಬಂತು ಅಂತ ಅನಿಸ್ತಿದೆ. ಯಾಕಂದರೆ ಇಲ್ಲಿ ನೋಡಿ ವೆದರ್ ಒಂದು ಯಾವ ಥರ ಇದೆ ಅಂದರೆ ಹೊರಗಡೆ ಹೋಗ್ಲಿಕ್ಕೂ ಆಗ್ತಿಲ್ಲ, ಒಂಥರ ಮಳೆ ಚಳಿ ಆಗ್ತಿದೆ, ಫುಲ್ ಬೋರ್ ಥರ ಫೀಲ್ ಆಗ್ತಿದೆ. ನೋಡಿ ಗೈಸ್ ಯಾವ ಥರ ಇದೆ ಅಂದರೆ ಫುಲ್ ವೆದರ್ ಕೋಲ್ಡ್ ಕೋಲ್ಡ್. ಈ ಥರ ವೆದರ್ ಇದ್ದಾಗ ಹೊರಗಡೆ ಒಂಥರ ಹೋಗಲಿಕ್ಕೆ ಚಳಿ ಚಳಿ ಆಗುತ್ತೆ. ಸೊ ಅಷ್ಟೊಂದು ಇಂಟ್ರೆಸ್ಟ್ ಇರಲ್ಲ ಎಲ್ಲೂ ಹೋಗಲಿಕ್ಕೆ. ಮತ್ತು ಚಳಿಗೆ ಜಾಸ್ತಿ ಏನೋ ತಿನ್ನಬೇಕು, ಏನೋ ಖಾರ ತಿನ್ನಬೇಕು, ಇಲ್ಲದೆ ನಾನ್ ವೆಜ್ ತಿನ್ನಬೇಕು, ಆ ಥರ ಎಲ್ಲ ಫೀಲ್ ಆಗುತ್ತೆ. ಹಾಗೆ ನನಗೂ ತುಂಬ ಸಲ, ಎಷ್ಟು ಸಲ ಝೊಮ್ಯಾಟೊ ಸ್ವಿಗ್ಗಿಗೆಲ್ಲ ಹೋದೆ, ಒಂದು ಸಲ ಚಿಕನ್ ಕಬಾಬ್ ನೋಡೋದು, ಚಿಕನ್ ಚಿಲ್ಲಿ ನೋಡೋದು, ಆ ಥರ ಎಲ್ಲ ನೋಡಿದೆ. ಅಂದರೆ ತುಂಬ ಆಸೆ ಆಗಿತ್ತು. ಅಂದರೆ ನಾನು ಚಿಕನ್ ಮಾಡುವ ಅಂತ ಪ್ಲ್ಯಾನಲ್ಲಿದ್ದೆ. ಮಧ್ಯಾಹ್ನ ಸ್ವಲ್ಪ ಓಕೆ ವೆದರ್ ಚೆನ್ನಾಗಿತ್ತು, ಮತ್ತು ತುಂಬ ಒಂಥರ ಕೋಲ್ಡಾಗಿ ಮಳೆಲ್ಲ ಜಾಸ್ತಿ ಆಯಿತು. ಸೊ ಸರಿಯಾಗಲಿಲ್ಲ ಮಾಡಬೇಕು ಅಂತ, ಸೊ ಆ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ಹಾಂ, ಬಟ್ ಚಿಕನ್ ಅನ್ನೋದಿರುತ್ತಲ್ಲ ಆಸೆ, ಅದು ಹೋಗ್ತಾ ಇಲ್ಲ. ಏನಾದರೂ ಆರ್ಡ್ರ್ ಮಾಡುವ ಅಂತ ಅಂದ್ಕೊಂಡೆ, ಬಟ್ ಮಾಡಲಿಲ್ಲ. ಯಾಕಂದರೆ ಜಾಸ್ತಿ ಆಗುತ್ತೆ, ಟೂ ಹಂಡ್ರೆಡ್ ಟೂ ಫಿಫ್ಟಿ ಸುಮ್ಮನೆ. ಅದರಲ್ಲಿ ಒಂದು ಕೆ ಜಿ ಚಿಕನೇ ಬರುತ್ತೆ, ನಾವು ಒಂದೆರಡು ಪೀಸಿಗೆ ಅಷ್ಟು ಕೊಡೋ ಬದಲು ಸುಮ್ಮನೆ ಅದು ವರ್ತಲ್ಲ ಅಂತ ಅನಿಸ್ತು. ಅದಕ್ಕೆ ಮತ್ತೆ ಬ್ಯಾಕ್ ಬಂದೆ, ಹಾಗೆ ಸುಮ್ಮನೆ ಕೂತ್ಕೊಂಡೆ. ಇವಾಗ ಟೀ ಆದರೂ ಮಾಡಿ ಕುಡಿಯೋ, ನಾನು ಹಾಲು ತರಬೇಕು, ಹಾಲು ಬೇರೆ ಇಲ್ಲ. ಅದಕ್ಕೆ ಈಗ ಸ್ವಲ್ಪ ಹೋಗ್ಬೇಕು, ಮಳೆ ನಿಂತಿದೆ, ಏನಾದರೂ ತಿನ್ಕೊಂಡು ಬರೋಣ ಅಂತ ಸ್ನ್ಯಾಕ್ಸ್ ಥರ. ನಾನಂತೂ ಚಪ್ಪಲಿ ಹೊಸ ತಗೊಂಡಿದ್ದೆ, ಅದನ್ನು ಯೂಸ್ ಮಾಡಬೇಕು. ಯಾಕಂದರೆ ಅಲ್ಲೆಲ್ಲ ನಂದೆಲ್ಲ ಕಟ್ಟಾಗಿದೆ, ಈಗ ಮಳೆಗೆ ಈಗ ಎಲ್ಲ ಯಾವುದು ಎಲ್ಲ ನೀರಿರುತ್ತಲ್ಲ, ಯಾವುದು ಕರೆಕ್ಟ್ ಆಗಲ್ಲ. ಸೊ ಮೊನ್ನೆ ತಗೊಂಡಿದ್ದೇನೆ.
ಹಾಲು ತೊಗೊಂಬರೋಣ ಅಂತ ಹೋದೆ, ಬಟ್ ಹಾಲಿಲ್ಲ ಅಂತೆ. ಅದಕ್ಕೆ ಅಲ್ಲೇ ಟೀ ಕುಡಿದು ಬಂದೆ, ಇನ್ನೇನಕ್ಕೆ ಹಾಲು ತರೋದು ಅಂತ ಬಂದೆ ಗೈಸ್. ಇದೊಂದು ಬಜ್ಜಿ ತೊಗೊಂಡಿದ್ದೇನೆ, ಈಗ ತಿನ್ನಬೇಕು. ಇದು ಬೇರೆ ಎಗ್ ಮಸಾಲ ತಂದಿದ್ದೆ, ಏನಾದರೂ ಎಗ್ಗಿದ್ದು ಇವತ್ತು ಮಾಡೋಣ ಅಂತ. ಚಿಕನ್ ಮಾಡೋಣ ಅಂದ್ಕೊಂಡೆ, ಬಟ್ ಮಾಡಲಿಲ್ಲ. ಇವಾಗ ಎಗ್ಗಿದ್ದೇನಾದರೂ ಸ್ಪೆಷಲ್ ಏನಾದರೂ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ. ರೈಸ್ ಅಂದರೆ ರೈಸ್ ಇಟ್ಟದ್ದು ಹಾಗೇ ಇದೆ, ಅದಕ್ಕೆ egg curry ಥರ ಮಾಡೋಣ ಅಂತ ಪ್ಲ್ಯಾನಲ್ಲಿ ಇದ್ದೇನೆ. ಇನ್ನು ಮಾಡಬೇಕು. ಇವಾಗ ಇದು ತಿನ್ನೋಣ. ಬಜ್ಜಿ ಆ್ಯಕ್ಚುಲಿ ಎಲ್ಲ ತಿನ್ನಬಾರ್ದು, ಬೋಂಡೆಲ್ಲ ಎಣ್ಣೆ ಐಟಮ್ಸ್ ಅಂದ್ಕೊಳ್ಳೋದು, ಬಟ್ ಈ ಚಳಿಗೆ ಅದೇ ಬೇಕನ್ಸುತ್ತೆ. ಸೊ ಈಗ ತಿನ್ನೋಣ. ಮುಂಚೆಲ್ಲ ಚಟ್ನಿ ಹಾಕ್ತಿರೋರು ಅನಿಸುತ್ತೆ, ಬಟ್ ಏನಪ್ಪ ಚಟ್ನಿ ಇತ್ತಲ್ಲಿ ಕೊಟ್ಟಿಲ್ಲ, ನಾನು ಬೇರೆ ನೋಡಿಲ್ಲ. ಚಟ್ನಿ ಇದ್ರೆ ಇನ್ನೂ ಚೆನ್ನಾಗಾಗುತ್ತೆ. ಟೇಸ್ಟ್ ಚೆನ್ನಾಗಿದೆ. ಚಟ್ನಿ ಕೇಳಬೇಕಿತ್ತು, ನಾನು ಕೇಳಿಲ್ಲ, ಅವ್ರು ಬೇರೆ ಕೊಟ್ಟಿಲ್ಲ. ಗೈಸ್, ಇಲ್ಲಿ ನಾನು ಎಗ್ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ. ನೆಕ್ಸ್ಟ್ ಒಂದು ಟೊಮೆಟೊ, ಒಬ್ಬಳೇ ಇರೋದಲ್ವ, ಸೊ ಒಂದೊತ್ತಿಗಷ್ಟೇ. ಸ್ವಲ್ಪ ಮೂರು ಮೆಣಸಿನ್ಕಾಯಿ ಮತ್ತು ಒಂದು ಈರುಳ್ಳಿ ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ. ಇದನ್ನೆಲ್ಲ ಈಗ ಫ್ರೈ ಮಾಡಿ ಗ್ರೈಂಡ್ ಮಾಡಬೇಕು. ಒಂದು ಕೈ ಸ್ವಲ್ಪ ಇಲ್ಲಿ ಒಂಥರ ತಾಗಿತ್ತು, ಸೊ ಅದಕ್ಕೆ ಬ್ಯಾಂಡೇಜ್ ಹಾಕಿದ್ದೆ. ಸೊ ಅದು ಒಂಥರ ನೋವು ಸ್ಟಾರ್ಟ್ ಆಯಿತು. ಈಗ ಅದನ್ನು ಓಪನ್ ಆಗಿ ಇಟ್ಟಿದ್ದೇನೆ. ಹಾಗೆ ಸ್ವಲ್ಪ ಸ್ಪೀಡಾಗಿ ಕೆಲಸ ಮಾಡಲಿಕ್ಕೆ ಒಂಥರ ಭಯ ಆಗುತ್ತೆ, ಎಲ್ಲಿ ತಾಗುತ್ತೋ ಅಂತ. ಅದಕ್ಕೆ ಈ ಕೈಯನ್ನು ಈ ಒಂದು ಸೈಡ್ ಇದು ಮಾಡಿ ಈ ಥರ ಕಟ್ ಮಾಡ್ತಾ ಇದ್ದೇನೆ. ಇದನ್ನು ತಗೊಬಂತಿದ್ದೇನೆ, ಅಲ್ಲ ಗ್ರೈಂಡ್ ಮಾಡ್ತಿದ್ದೇನೆ ಮಿಕ್ಸಿ. ಮತ್ತು ಇದನ್ನು ಯಾಕೆ ಜಜ್ಜೋಣ ಅಂತ ತಂದೆ. ಒಂದೊಂದು ಸಲ ಟೊಮೆಟೊ ಒಂದು ಚಟ್ನಿ ಮಾಡಬೇಕು, ಅದರಲ್ಲಿ ಒಂದೊಂದು ಸಲ ಹುಳ ಇರುತ್ತೆ, ಅದೇ ಭಯ. ಸ್ವಲ್ಪ ಗ್ರಿಪ್ ಇಲ್ಲ, ಹೀಗೆ ಕಟ್ ಮಾಡ್ತಿದ್ದೇನೆ, ಇದನ್ನು ಈ ಥರ ಗ್ರಿಪ್.
ಚಳಿಗೆಲ್ಲ ಬಿಸಿ ಬಿಸಿ ಮನೆಯಲ್ಲೇ ಮಾಡ್ಕೊಂಡು ತಿನ್ಬೇಕು, ಆವಾಗ ಒಂಥರ ಟೇಸ್ಟೂ ಇರುತ್ತೆ. ಹೊರಗಡೆ ಎಲ್ಲ ತಿನ್ನಲಿಕ್ಕೆ ಮನಸ್ಸು ಆಗಲ್ಲ, ಸುಮ್ಮನೆ ಅದೇನು ಚೆನ್ನಾಗೂ ಇರಲ್ಲ. ಈಗ ಎಗ್ ಕರಿನೇ ಆರ್ಡ್ರ್ ಮಾಡಿದರೆ ಇನ್ನೂರು ರೂಪಾಯಿ ಮೇಲೆ ಇರುತ್ತೆ. ಅದೇ ಮಾಡ್ಕೊಂಡು ತಿಂದರೆ ನಾಲ್ಕು ಎರಡು ಎಗ್ಗಿದ್ರೆ ಸಾಕು, ಟೊಮೆಟೊ ಈರುಳ್ಳಿ ಇದ್ದರೆ ಸಾಕು. ಇದರಲ್ಲಿ ರೈಸ್ ಇದೆ, ಬಾಯ್ಲ್ಡ್ ರೈಸ್ ಫ್ರೈ ಮಾಡೋಣ. ಕಾಯ್ತಾ ಇದೆ, ಇದಕ್ಕೆ ಎಲ್ಲ ಫ್ರೈ ಮಾಡೋಣ. ಈಗ ಫ್ರೈ ಆಯಿತು. ಈಗ ಮಿಕ್ಸ್ ಇಲ್ಲಿ ಮಿಕ್ಸಿ ಜಾರಲ್ಲಿ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಟ್ರಾನ್ಸ್ಫರ್ ಮಾಡ್ಕೊಂಡು ಈಗ ಗ್ರೈಂಡ್ ಮಾಡಬೇಕು. ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೇನೆ, ಅದಕ್ಕೆ ಎಗ್ ಸ್ವಲ್ಪ ಫ್ರೈ ಮಾಡೋಣ ಅಂತ. ಸ್ವಲ್ಪ ಫ್ರೈ ಆಯಿತು. ಈಗ ಅದೇ ಎಣ್ಣೆಗೆ ಕ ಸ್ವಲ್ಪ ಕರಿಬೇವು, ಜೀರಿಗೆ ಮತ್ತು ಚಕ್ಕೆ ಇರಲಿಲ್ಲ, ಸೊ ಲವಂಗ ಮತ್ತು ಪಲಾವ್ ಎಲ್ಲ ಹಾಕ್ಕೊಂಡಿದ್ದೇನೆ ಗರಂ ಮಸಾಲೆ ಥರ. ಈಗ ನೆಕ್ಸ್ಟ್ ಆ ಮಸಾಲೆ ಆ್ಯಡ್ ಮಾಡ್ಕೋಬೇಕು. ಫ್ರೈ ಮಸಾಲೆ ಆ್ಯಡ್ ಮಾಡ್ಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಗ್ರೈಂಡ್ ಮಾಡಿರೋದನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ. ಓಕೆ, ಮಾಡ್ಕೊಂಡಿದ್ದೇನೆ. ಈಗ ಅದಕ್ಕೆ ಮಸಾಲೆ ಆ್ಯಡ್ ಮಾಡಬೇಕು, ಧನಿಯಾ ಪೌಡ್ರ್ ಹಾಕಬೇಕು, ಸ್ವಲ್ಪ garam masala, chilli powder add ಮಾಡ್ಕೊಂಡಿದ್ದೇನೆ, ಮತ್ತು ಎಗ್ ಮಸಾಲ ಎಗ್ ಮಸಾಲ ಸ್ವಲ್ಪ ಎಗ್ ಮಸಾಲ ಆ್ಯಡ್ ಮಾಡ್ಕೋಬೇಕು. ಸ್ವಲ್ಪ ಮಸಾಲೆ ಎಲ್ಲ ಆ್ಯಡ್ ಮಾಡಿಕೊಂಡು ಉಪ್ಪು ಹಾಗೆ ನಂಗೆ ಸ್ವಲ್ಪ ಗಟ್ಟಿ ಗ್ರೇವಿ ಬೇಕು, ನಮ್ಮ ಬಾಯ್ಲ್ಡ್ ರೈಸ್ಗೆ ಸ್ವಲ್ಪ ಗಟ್ಟಿ ಬೇಕು, ಸೊ ಅದಕ್ಕೆ ಗಟ್ಟಿ ಇಟ್ಟಿದ್ದೇನೆ. ಬಟ್ ನನ್ನ ಹತ್ರ ಕೊತ್ತಂಬರಿ ಸೊಪ್ಪಿಲ್ಲ, ಸೊ ಕೊತ್ತಂಬರಿ ಸೊಪ್ಪು ಖಾಲಿಯಾಗಿದೆ. ಹೀಗೆ ಅದನ್ನು ಆ್ಯಡ್ ಮಾಡ್ಕೋಬೇಕು ಲಾಸ್ಟಲ್ಲಿ. ನೆಕ್ಸ್ಟ್ ಅದು ಕುದೀತಾ ಇದ್ದಾಗೆ ಎಗ್ ಆ್ಯಡ್ ಮಾಡ್ಕೋಬೇಕು ಅಷ್ಟೇ ಗೈಸ್. ಗೈಸ್ ಈಗ ಇದರಲ್ಲಿ ನೀರು ತುಂಬಿಸಬೇಕು, ಬಿಸಿಲಿಗೆ ಕಾಯಿಸ್ಲಿಕ್ಕೆ ಇಡಬೇಕು, ಯಾಕಂದರೆ ಚಳಿಗಾಲದಲ್ಲಿ ನೀರು ಬರಲ್ಲ ಬಿಸಿನೀರು, ಸೊ ಅದಕ್ಕೋಸ್ಕರ ಗ್ಯಾಸಲ್ಲಿ ಇಡಬೇಕು. ನೀರು ಕಾಯಲಿಕ್ಕೆ ಇಟ್ಟೆ ಗ್ಯಾಸ್.
ಈ ಪಾತ್ರೆ ಯಾವುದಕ್ಕೆ ಯೂಸ್ ಆಗಿ ನೀರಿಡ್ಲಿಕ್ಕೆ ಯೂಸ್ ಆಯ್ತು ಮಾಡೋದಂದರೆ ಇಲ್ಲಿ ಇದಾಗ್ತಿದೆ, ಅದಕ್ಕೆ ಎಗ್ ಹಾಕ್ಬೇಕಿನ್ನು. ಇಲ್ಲಿ ಎಗ್ ಹಾಕಿದೆ ಗೈಸ್. ಈಗ ಅದು ಸ್ವಲ್ಪ ಕುದೀತಾ ಇರಬೇಕು. ನೆಕ್ಸ್ಟ್ ಉಪ್ಪು ಖಾರ ಚೆಕ್ ಮಾಡಿ egg curry ರೆಡಿ ಗೈಸ್. ಇವಾಗ ಸ್ನಾನ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಸ್ನಾನ ಎಲ್ಲ ಆಯ್ತು ಗೈಸ್. ಈಗ ನೆಕ್ಸ್ಟ್ ದೇವರಿಗೆ ದೀಪ ಬೇರೆ ಇಟ್ಟೆ. ದೇವರಿಗೆ ದೀಪ ಎಲ್ಲ ಇಟ್ಟಿದ್ದೇನೆ. ಪಾಪ ಖಾಲಿ ಖಾಲಿ ಇದೆ ದೇವರು. ಹೂವೆಲ್ಲ ತಂದಿಟ್ಟದ್ದು ಮೊನ್ನೆ ಇಟ್ಟಿದ್ದೇನೆ, ಇರಲಿಲ್ಲ ಏನು ಹೂವು. ಇನ್ನೊಂದೇನೆಂದರೆ ಮೀಶೋದಿಂದ ನಾನು ಕೆಲವೊಂದು ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಿದ್ದೇನೆ ಗೈಸ್. ಇನ್ನೊಂದೇನೆಂದರೆ ನಾನು ಮೀಶೋದಿಂದ ಕೆಲವೊಂದು ಡ್ರೆಸ್ ಎಲ್ಲ ಆರ್ಡ್ರ್ ಮಾಡಿದ್ದೇನೆ. ಅಂದರೆ ಒಂದೇ ವೀಕಲ್ಲಿ ಒಂದು ಐದು ಡ್ರೆಸ್ ಆರ್ಡ್ರ್ ಮಾಡಿದ್ದೇನೆ. ಅದರಲ್ಲಿ ಮೂರು ನಾಲ್ಕು ಏನೋ ಲಾಸ್ಟ್ ಬ್ಲಾಗಲ್ಲಿ ತೋರಿಸಿದ್ದೆ. ಈಗ ಎರಡು, ಒಂದು ಇವತ್ತು ಬಂತು, ಇನ್ನೊಂದು ಎರಡು ದಿನ ಹಿಂದೆ ಬಂದಿತ್ತು. ಒಟ್ಟಿಗೆ ಅದು ಯಾವ ಥರ ಇದೆ ಅಂತ ತೋರಿಸೋಣ. ಅದರ ಇದೊಂಥರ ಸಲ್ವಾರ್ ಥರ ಸಿಂಪಲ್ ಇದೆ. ಇದು ತ್ರೀ ಫಿಫ್ಟಿ ಮೀಶೋದಲ್ಲಿ. ಈ ಥರ ಇದೆ ಫ್ಲವರ್ ಥರ. ಕ್ವಾಲಿಟಿನೂ ಓಕೆ, ಪರವಾಗಿಲ್ಲ, ಚೆನ್ನಾಗಿದೆ. ತ್ರೀ ಫಿಫ್ಟಿ ಈ ಥರ ಫಿಟ್ಟಿಂಗ್ ಮಾಡಿ ಈ ಥರ ಇದೆ. ಲೆಂತ್ ಇದೆ, ನನಗೆ ಸ್ವಲ್ಪ ಲೆಂತ್ ಆಗುತ್ತೆ, ಸ್ವಲ್ಪ ಕಟ್ ಮಾಡ್ತೇನೆ. ಆಮೇಲೆ ಇದಕ್ಕೆ ವೇಲ್ ಬಂದಿದೆ ಈ ಥರ, ಈ ಥರ ವೇಲು. ನಾನು ಫಿಟ್ಟಿಂಗ್ ಆಗಿದ್ದರೆ ಹಾಕ್ಕೊಂಡು ತೋರಿಸ್ತಿದ್ದೆ, ಬಟ್ ಇದು ಫಿಟ್ಟಿಂಗ್ ಆಗಿಲ್ಲ. ಈ ಥರ ಇದರ ಲಿಂಕ್ ಬೇರೆ ಹಾಕಿದ್ದಾರೆ. ಇದಕ್ಕೆ ಮೀಶೋದಲ್ಲಿ ತ್ರೀ ಫಿಫ್ಟಿ ರುಪೀಸ್. ಈ ಥರದೆಲ್ಲ ಚೆನ್ನಾಗಿದೆ. ಒಂದು ಸಲ ಆದರೂ ಒಂದೆರಡು ಸಲ ಮೂರು ಸಲ ಹಾಕುವ ಚೆನ್ನಾಗಿ ಲುಕ್ ತೋರಿಸ್ತದೆ. ಇದು ಟೆಂಪಲ್ಗೆಲ್ಲ ಹೋಗುವಾಗ ಆಗುತ್ತೆ. ವೆಸ್ಟರ್ನು, ಇನ್ನೊಂದು ವೆಸ್ಟರ್ನು ಈ ಥರ ಇದೆ, ಕ್ರಾಪ್ ಟಾಪ್. ಬಟ್ ಇದು one fifty rupees. One fifty ರುಪೀಸ್ಗೆ okay, ಚೆನ್ನಾಗಿದೆ ಕ್ರಾಪ್ ಟಾಪ್. ಇದಕ್ಕೆ ಜೀನ್ಸ್ ಹಾಕಬೇಕು. ಬ್ಲಾಗ್ನ ಎಂಡ್ ಮಾಡುವ ಮೊದಲು ಊಟ ಮಾಡಬೇಕು. ಅದು egg curry ಮಾಡಿದ್ದೇನೆಲ್ಲ, ಯಾವ ಥರ ಬಾಯ್ಲ್ಡ್ ರೈಸ್ ಜೊತೆ ಎಗ್ ರೈಸ್ ಹೇಗಿರುತ್ತೆ ಅಂತ. egg curry ಈಗ ಟೇಸ್ಟ್ ಮಾಡಬೇಕು ಯಾವ ಥರ ಇದೆ ಅಂತ. ಊಟ ಎಲ್ಲ ಆಯ್ತು ಗೈಸ್. ಇವಾಗ ಒಂಬತ್ತು ಗಂಟೆ ಆಯಿತು. ಇನ್ನು ಫಸ್ಟ್ ಶಿಫ್ಟ್ ಬೇರೆ ಇವತ್ತು ಮಧ್ಯಾಹ್ನ ಬಂದು ಬೆಳಿಗ್ಗೆ ಬೇಗ ಬೇರೆ ಎದ್ದಿದ್ದೇನೆ, ಮಧ್ಯಾಹ್ನ ಬಂದು ಮಲಗಲಿಲ್ಲ. ಸೊ ನಿದ್ದೆ ಈಗ ಸ್ವಲ್ಪ ಮೊಬೈಲ್ ನೋಡ್ತಿದ್ದಾಗ ಅಲ್ಲೇ ನಿದ್ದೆ ಮಾಡಿಬಿಡ್ತೇನೆ. ಶಿಫ್ಟ್ ಹೋಗುವವರ ಪರಿಸ್ಥಿತಿನೇ ಹೀಗೆ ಅಲ್ವಾ. ಫಸ್ಟ್ ಶಿಫ್ಟಲ್ಲಿ ಒಂಥರ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ, ಸೆಕೆಂಡ್ ಶಿಫ್ಟಲ್ಲಿ ಟೈಮ್ ಸಿಗಲ್ಲ ಅಂತ, ನೈಟಲ್ಲಿ ನಿದ್ದೆ ಊಟ ಎರಡೂ ಇರಲ್ಲ. ಹಾಗೆಲ್ಲನೂ ಕೆಲಸಕ್ಕೋಸ್ಕರ ಈ ಥರ ಕಷ್ಟಪಡಲೇಬೇಕು. ಹಾಗೆ ಈ ಬ್ಲಾಗ್ನ ಎಂಡ್ ಮಾಡ್ತಿದ್ದೇನೆ ಗೈಸ್. ಫಸ್ಟ್ ಟೈಮ್ ಚಾನಲನ್ನು ನೋಡ್ತಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಗೈಸ್.